ಇಷ್ಟು ಖುಷಿ ಯಾಕೆ ಹೇಳಿ? ಯಾಕೆ ನಗ್ತಾ ಇದ್ದೇನೆ, ಯಾಕೆ ಕುಣಿತಾ ಇದ್ದೇನೆ? ಏನು ಇವತ್ತೇನು ಆರು ವರ್ಷ ತನಕ ಏನು ಉಚ್ಚಾಟನೆ ಮಾಡಿದ್ರಲ್ಲ, ಏನು ಒದ್ದು ಓಡ ಒದ್ದು ಮನೆಯಿಂದ ಒದ್ದು ಹೊರಗೆ ಹಾಕಿರಲ್ಲ ಆ ಯತ್ನಾಳ್, ಅವನನ್ನು ಒದ್ದು ಹೊರಗೆ ಹಾಕಿದ್ದಕ್ಕೋಸ್ಕರ ನಾನು ಕುಣಿತಾ ಇದ್ದೇನೆ. ಇಡೀ ನಮ್ಮ ಕರ್ನಾಟಕಕ್ಕೆ ಹಿಂದೂ ಮುಸ್ಲಿಮರ ಮಧ್ಯೆ ಕಡ್ಡಿ ಕೆರೆಯುವ ಕೆಲಸ ಮಾಡುತ್ತಿದ್ದ ಈ ಯತ್ನಾಳ್ ಇಲಿಯಾಗಿ ಹೋಗ್ಬಿಟ್ಟ, ಒಬ್ಬನೇ ಅಡ್ಡಾಡ್ತಾ ಇದ್ದಾನೆ. ಈಗ ಮುಸಲ್ಮಾನ, ಈಗ ಕಾಂಗ್ರೆಸ್ ಪಕ್ಷದವರು ಸೇರಿಸ್ಕೊಳ್ಳಂಗಿಲ್ಲ ಅವನಿಗೆ. ಯಾಕೆ ಹೇಳಿ? ಕಾಂಗ್ರೆಸ್ನಲ್ಲಿ ಇರೋದು ಬರೀ ಮುಸಲ್ಮಾನ್ ಜಾಸ್ತಿ, ಮುಸಲ್ಮಾನರು ಇರ್ತಾರ. ಈಗ ಆಲ್ರೆಡಿ ಅವನ ವಯಸ್ಸು ಪೂರ್ತಿ ಮುಗಿದಿದೆ ಮುಸಲ್ಮಾನರ ವಿರುದ್ಧ ಪಾಕಿಸ್ತಾನ್ ಪಾಕಿಸ್ತಾನ್ ಟಿಪ್ಪು ಸುಲ್ತಾನ್ ವಿರುದ್ಧ ಹೇಳಿ ಹೇಳಿ. ಈಗ ಎಲ್ಲಿ ಹೋಗ್ಬೇಕು? ಯಾರು ಸೇರಿಸ್ಕೊಂತಾರ ಅವನು? ಈ B J P I T cell ಹಾಗೂ ಬಿ ಜೆ ಪಿ ಪಕ್ಷದವರಿಗೆ ನನ್ನ ಮನಸ್ಸಿನಿಂದ ಧನ್ಯವಾದ ಹೇಳ್ತಾ ಇದ್ದೇನೆ. ಇವನನ್ನು ಆರು ವರ್ಷ ತನಕ ತಾವು ತೆಗೆದಿದ್ದು ಒಳ್ಳೆ ಕೆಲಸ ಮಾಡಿದ್ದೀರ. ಇವನು ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಮಾಡಿ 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 ನಮ್ಮ ಕರ್ನಾಟಕವನ್ನು ಬೆಂಕಿ ಹಚ್ಚಿ ಇಟ್ಟಿದವನು ಯತ್ನಾಳ್. ಇವನಿಗೆ ತಕ್ಕಂತಹ ತಾವು ಶಿಕ್ಷೆ ಕೊಟ್ಟಿದ್ದೀರ. ಅದು ಆ ಖುಷಿಯಿಂದ ನಾನು ಕುಣಿತಾ ಇರೋದು. ಯಾಕೆ ಅಂದರೆ ನಾವು ಹಿಂದೂ ಮುಸ್ಲಿಂ ನಮ್ಮ ಈ ರಾಜ್ಯದಲ್ಲಿ ನಾವು ಹಿಂದೂ ಮುಸ್ಲಿಂ ಇವತ್ತರೆಗೂ ಏಕತಾ ಏಕತಾವಾಗಿದ್ದೇವೆ. ಇಂಥ ನಾಲಾಯಕರಿಂದ ಈ ನಮ್ಮ ರಾಜ್ಯ ಆಗಲಿ ನಮ್ಮ ದೇಶ ಹಾಳಾಗ್ತಾ ಇತ್ತು. ಇವನಿಗೆ ತಕ್ಕಂತಹ ತಾವು ಉತ್ತರ ಕೊಟ್ಟು ಇವನಿಗೆ ಶಿಕ್ಷೆ ಕೊಟ್ಟಿದ್ದಾರ. ಅದಕ್ಕೆ ನನ್ನ ಮನಸ್ಸಿನಿಂದ ಶೌಕತ್ ಅಲಿ ಬಂಕಾಪುರಿ ಅವರಿಂದ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಯತ್ನಾಳ್ ಕಾಕ ಎಲ್ಲಿ ಹೋಗ್ತೀಪ? ಬೋಲ್ಡೋಸರ್ ತರ್ತಿದ್ದೆ ನೀನು, ಹಿಂದೂ ಹುಲಿ ಆಗ್ತಿದ್ದೆ, ಈಗ ಇಲಿ ಆಗಿ ಹೋಗ್ಬಿಟ್ಟಲ್ಲ. ಏನೇನೋ ಕನಸು ಕಂಡಿದ್ದ ಪಾಪ. ಇವ ಪಕ್ಷದ ವಿರೋಧ ಪಕ್ಷದ ನಾಯಕ ಆಗ್ತಿದ್ದ, ಮುಖ್ಯಮಂತ್ರಿ ಆಗ್ತಿದ್ದ, ಏನೇನೋ ಮಾಡ ಏನೇನೋ ಆಗದ ಕನಸು ಕಂಡಿದ್ದ. ಈಗ ಏನು ಮಾಡ್ತೀಯ ಕಾಕ, ಎಲ್ಲಿ ಹೋಗ್ತೀಯಾ? ಪಾಪ ಒಂಟಿ ಆಗ್ಬಿಟ್ಟ, ಒಂಟಿ ಮಾಡಿಬಿಟ್ರಿ ಪಾಪ ನಮ್ಮ ಕಾಕನಿಗೆ. ಯಾವತ್ತು ಬಾಯಿ ತೆಗೆದರೆ ಪಾಕಿಸ್ತಾನ್, ಟಿಪ್ಪು ಸುಲ್ತಾನ್, ಮುಸಲ್ಮಾನ್ ಈ ಮೂರು ಶಬ್ದ ಬಿಟ್ಟು ಅಭಿವೃದ್ಧಿ ಬಗ್ಗೆ ಒಂದನಾದ್ರೂ ಒಂದು ಮಾತಾಡಿದ್ಯಾ ನೀನು ಇವತ್ತಿನವರೆಗೂ? ತನ್ನ ಪಕ್ಷ, ತನ್ನ ಮನೆ, ಮನೆ ಅಂದರೆ ತನ್ನ ಪಕ್ಷ, ತನ್ನ ಪಕ್ಷದವ್ರಿಗೂ ಕೂಡ ನೀ ಬಿಡ್ತಾ ಇದ್ದಿಲ್ಲ. ಮುಸಲ್ಮಾನರ ಕೈ ಇನ್ನೂ ಹಚ್ಚೇ ಇಲ್ಲ ನಿನಗೆ. ಯಾಕೆಂದರೆ ಇವತ್ತಿನವರೆಗೂ ನೀನು ಯಾರ ಕಣ್ಣಿಗೂ ಸೀರಿಯಸ್ ಕಾಣಲೇ ಇಲ್ಲ. ಒಂದು ನಮೂನೆ ಕಾಣ್ತಿದ್ದೀನಿ ತನ್ನ ಪಕ್ಷದವರಿಂದ ಆಗಲಿ ಮುಸಲ್ಮಾನರ ಒಳಗಾಗಲಿ. ಮುಸಲ್ಮಾನರು ತ ನಿನಗೆ ಸೀರಿಯಸ್ ತೊಗೊಂಡಿಲ್ಲ ಇವತ್ತವರೆಗೂ. ಇವತ್ತವರೆಗೂ ನಿಮ್ಮ ಪಕ್ಷದವರು ಕೂಡ ನಿನಗೆ ಸೀರಿಯಸ್ಸೇ ತೊಗೊಳ್ಳಿಲ್ಲ. ಕರೆಕ್ಟ್ ಕೆಲಸ ಮಾಡಿದ್ದಾರೆ ನಿನ್ನ ಪಕ್ಷದವರು ನಿನ್ನನ್ನು ಹೊರಗಾಕಿದ್ದಕ್ಕೆ.
ಭಾಳ ಒಳ್ಳೆ ಕೆಲಸ ಮಾಡಿದಿರ ತಾವು, ಬಹಳ ಖುಷಿ ಆಯಿತು ಮನಸ್ಸಿಗೆ. ಭಾಳ ದಿನದ ನಂತರ ನಂದೇನೋ ನನ್ನ ಜೀವನದಲ್ಲಿ ಫಸ್ಟ್ ಸಾರಿ ನಾನು ಕುಣಿದಿದ್ದು, ಅದು ಯತ್ನಾಳ್ಗೆ ಒದ್ದು ಹೊರಗೆ ಹಾಕ್ತಿರಲ್ಲ ತಾವು, ಏನು ಉಚ್ಚಾಟನೆ ಮಾಡಿದಿರಲ್ಲ, ಅದು ನನಗೆ ಖುಷಿ ಆಯಿತು. ಸೊ ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಕುಣಿದಿದ್ದು ನಕ್ಕಿದ್ದು ಯಾಕೆ ಹೇಳಿ, ನಮ್ಮ ದೇಶ ನಮ್ಮ ರಾಜ್ಯದಲ್ಲಿ ಹಿಂದೂ ಮುಸ್ಲಿಮರ ಮಧ್ಯ ವಿಷ ಬೀಜ ಬಿತ್ತಿ ದ್ವೇಷ ಭಾಷಣವನ್ನು ಮಾಡಿ ಟಾರ್ಗೆಟ್ ಮಾಡಿ ಹಿಂದೂ ಬೇರೆ ಮುಸ್ಲಿಂ ಬೇರೆ ಮಾಡ್ತಿದ್ದನಲ್ಲ ಯತ್ನಾಳ, ಅವನಿಗೆ ತಕ್ಕಂತಹ ತಾವು ಉತ್ತರ ಕೊಟ್ಟಿದ್ದೀರಾ. ಧನ್ಯವಾದಗಳು.